Power star Pawan Kalyan, deputy CM Andhra Pradesh. Harihara Veeramallu ಏನು ಶಿಡ್ಲಘಟ್ಟದಲ್ಲಿ ಬಿಡುಗಡೆಯಾಗಿ ಈಗ ಪ್ರೀಮಿಯರ್ ಶೋಗೆ ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಬಂದಿರ್ತಾರೆ. ಫ್ಯಾನ್ಸ್ನ ಒಂದು ಉತ್ಸಾಹ ನೋಡ್ಬೋದು. ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ವೀರಾಭಿಮಾನಿಗಳು ಈ ಒಂದು ಚಿತ್ರವನ್ನು ನೋಡಲು ಪ್ರೀಮಿಯರ್ ಶೋ ರಾತ್ರಿ 9:30 ಮಳೆ ಆದ್ರೂ ಬಂದಿರ್ತಾರೆ. ಅವರ ಪ್ರತಿಕ್ರಿಯೆ ನೋಡಬೇಕು ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು. ಶಿಡ್ಲಘಟ್ಟ ಶ್ರೀ ವೆಂಕಟೇಶ್ವರ ಥಿಯೇಟರ್ ಬಳಿ ಬನ್ನಿ, ವೀಕ್ಷಕರನ್ನ ಕೇಳೋಣ. ಎಷ್ಟು ಯಾವ ಫಿಲಮ್ ಬಂದಿದ್ಯಪ್ಪ ನೀನು?
ಹರಿಹರ ವೀರಮಲ್ಲು, ಪವನ್ ಕಲ್ಯಾಣ್, ಪವನ್ ಫ್ಯಾನ್ಸ್.
ಯಾವ ಊರಪ್ಪ?
ಕುರ್ಮಿನಹಳ್ಳಿ.
ಗೌರ್ಮೆಂಟ್.
ಗೌರ್ಮೆಂಟ್.
ಯಾವ ಫಿಲಮ್ ಬಂದಿದ್ಯಪ್ಪ?
ನಾವು ಹರಿಹರ ವೀರಮಲ್ಲು ಮೂವಿಗೆ ಬಂದಿದ್ರೆ, ಪವರ್ ಸ್ಟಾರ್ ಪವನ್ ಕಲ್ಯಾಣ್ದು. ರಾಮಪ್ಪ ಮಾತಾಡು.
ಎಷ್ಟು ಕೊಟ್ರಿ ಟಿಕೆಟ್?
ನಾವು 300.
300. ಏನು 1000 ಆದ್ರೂ ನೋಡ್ತಾ ಇದ್ದೀರಾ?
ನೋಡ್ತೀವಿ, 2000 ಆದ್ರೂ ನೋಡ್ತೀರಿ.
ಸೂಪರ್.
2000 ಆದ್ರೂ ನೋಡ್ತೀರಿ, 5000 ಆದ್ರೂ ನೋಡ್ತೀರಿ.
ಹೆಂಗಿರುತ್ತೆ ಮೂವಿ? ಹೆಂಗಿರುತ್ತೆ ಶಪ್ಪಪ್ಪ?
నా సినిమా ఎట్లనా కానీ మా దేవుడు వరం ఇస్తే చాలు మాకు. జగన్ గుర్తు పెట్టుకో, అత్తా పుట్టక తక్కకపోతే నా పేరు పవన్ కళ్యాణే కాదు, నా పార్టీ జనసేననే కాదు. ఈ పవన్ కళ్యాణ్ సినిమా అది హిట్ అంటే ఫిలాప్ మేము వదలము.
ಇದು ಹೆವಿ ಹೆವಿ ಆಯ್ತು, ರ್ಯಾಶ್ ಆಗಿದೆ. ಜಗನ್ಗೆ ನೇರವಾಗಿ ವಾರ್ನಿಂಗ್ ಕೊಡ್ತಾ ಇದ್ದಾನೆ. ಅಣ್ಣ ಹೇಳಿ, ಏನು ಇವತ್ತು ಫಿಲಂ ಬಂದಿದ್ದೀರಿ ನೀವು?
జగన్?
ಪವನ್ ಫ್ಯಾನೇನಾ?
ಪವನ್ ಕಲ್ಯಾಣ್ ಪಕ್ಕಾ ಫ್ಯಾನ್.
ಹೇಳಣ್ಣ, ಈಗ ಎಷ್ಟು ಕೊಟ್ರೆ ಟಿಕೆಟ್?
300 ರೂಪಾಯಿ.
ఎంతనా ఇస్తాము.
5000 ಆದ್ರೂ.
10,000.
ಗುರು, ಈಗ ಆಪಲ್ ಹರೀಶ್ ಅವರು ನಮ್ ಜೊತೆ ಬಂದಿರ್ತಾರೆ.
ಹೌದು, ಹೇಳಿ ಲೋಕೇಶ್ ಅವರೇ.
ಯಾವ ತರ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಿ ಬ್ರೋ?
ಎಕ್ಸ್ಪೆಕ್ಟೇಷನ್ ತುಂಬಾ ಇದೆ ನಮ್ ಕಡೆಯಿಂದ. ನಮ್ಮ ತಾಲೂಕಲ್ಲಿ ಪವನ್ ಕಲ್ಯಾಣ್ ಅಭಿಮಾನಿಗಳು ತುಂಬಾ ಇದ್ದಾರೆ. ನಮ್ದು ಎಕ್ಸ್ಪೆಕ್ಟೇಷನ್ ತುಂಬಾ ಜಾಸ್ತಿ ಇದೆ. ನಮ್ಗೆ ಸಹಕಾರ ತುಂಬಾ ಕಮ್ಮಿ ಇದೆ ಇಲ್ಲಿ. ಪರವಾಗಿಲ್ಲ, ನಮ್ ಸಹಕಾರ ಕೊಟ್ಟಷ್ಟು ನಾವ್ ಮಾಡ್ತಾ ಇದೀರಿ. ಪರವಾಗಿಲ್ಲ, ಚೆನ್ನಾಗಿದೆ. ನಮ್ ಕೈಲಾದಷ್ಟು ನಾವ್ ಮಾಡ್ತಾ ಇದೀರಿ. ಪವನ್ ಕಲ್ಯಾಣ್ ಅಭಿಮಾನಿಗಳು ಯಾವತ್ತು ಏನು ಕಮ್ಮಿ ಮಾಡಿಲ್ಲ, ಯಾವತ್ತು ಏನು ಕಡಿಮೆ ಮಾಡಿಲ್ಲ, ಮಾಡೋದು ಇಲ್ಲ. ಪವನ್ ಕಲ್ಯಾಣ್ ಅಭಿಮಾನಕ್ಕೆ ಧಕ್ಕೆ ತರುವಂತ ಕೆಲಸ ಯಾವತ್ತು ಮಾಡೋದು ಇಲ್ಲ. ಅವ್ರಿಗೆ ಅಭಿಮಾನ ಕೊಡುವಂತ ಕೆಲಸ ಯಾವತ್ತೂ ನಾವು ಮಾಡೇ ಮಾಡ್ತೀರಿ. ಇದೇ ಅಜ್ಞಾತವಾಸಿ ಸಿನಿಮಾಗೆ ಒಂದು 20 ಇದು ಏನದು ರೇಷನ್ ಕಿಟ್ಗಳು ಕೊಟ್ಟಿದ್ದೀರಿ. ಎಲ್ಲ ಒಂದು ಒಳ್ಳೆ ಕೆಲಸಗಳೆಲ್ಲ ಮಾಡಿದ್ದೀರಿ. ನಮ್ದು ಒಳ್ಳೆ ಕೆಲಸ ಮಾಡೋ ಇದಿದೆ, ನಮ್ಮ ಮನಸ್ತಾಪ ನಮ್ಗಿದೆ, ಮಾಡ್ತೀರಿ. ನಾವ್ ಒಳ್ಳೆ ಕೆಲಸ ಮಾಡೋದೇ ಪವನ್ ಕಲ್ಯಾಣ್ ಅಂದ್ರೆ ಒಳ್ಳೆ ಕೆಲಸ. ಪವನ್ ಏ ಅಣ್ಣ ಸುಮ್ನೆ ಇರಣ್ಣ. ಪವನ್ ಕಲ್ಯಾಣ್ ಅಂದ್ರೆ ಒಳ್ಳೆ ಕೆಲಸ, ಅಭಿಮಾನಿಗಳಂದ್ರೆ ಒಳ್ಳೆ ಕೆಲಸ, ಎಲ್ಲಾ ಒಳ್ಳೆ ಕೆಲಸನೇ ಮಾಡೋದು. ತೊಂದ್ರೆ ಯಾರಿಗೂ ತೊಂದ್ರೆ ಕೊಡಲ್ಲ, ತೊಂದ್ರೆ ಮಾಡೋದು ಇಲ್ಲ. ಕ್ರೇಜ್ ಅಂತೂ ತುಂಬಾ ಜಾಸ್ತಿ, ಕ್ರೇಜ್ ಅಂತೂ ತುಂಬಾ ಜಾಸ್ತಿ.
ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ವೀರಾಭಿಮಾನಿಗಳಾದಂತ ಭಕ್ತರಳ್ಳಿ ವಿಶ್ವನಾಥ್ ಅವರು ಬಂದಿರ್ತಾರೆ. ಡಾಕ್ಟರ್ ವಿಶ್ವನಾಥ್ ಸರ್, ಹೇಳಿ, ಏನು ಪ್ರೀಮಿಯರ್ ಶೋಗೆ ಅಟೆಂಡ್ ಆಗ್ಬಿಟ್ಟಿದ್ದೀರಿ?
ಏನೇನು ನನಗಿವತ್ತು ನನ್ನ ಕನ್ಸಿದೆ, ಇಲ್ಲಿ ನೋಡ್ತಾ ಇದ್ದೀನಿ. ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನ ಶಿಡ್ಲಘಟ್ಟದಲ್ಲಿ ಇವತ್ತು ನೋಡ್ತಾ ಇದ್ದೀನಿ. ಇಡೀ ಆಂಧ್ರದಲ್ಲ, ಶಿಡ್ಲಘಟ್ಟದಲ್ಲಿ ಆಂಧ್ರದಲ್ಲಿ ಇಲ್ಲ.
ಏನ್ ಸರ್, ನೀವೊಬ್ಬ ಯುವ ರಾಜಕಾರಣಿ ಆಗಿದ್ದು ಇಷ್ಟೊಂದು ಕ್ರೇಜ್ ಬಂದ್ಬಿಟ್ಟಿದ್ದೀರಿ?
ನಾವು ಅವರ ಪರಿಶ್ರಮಕ್ಕೆ, ಅವರ ರಾಜಕೀಯ ಭವಿಷ್ಯಕ್ಕೆ ನಾವು ಜೈಕಾರ ಹಾಕೋರಲ್ಲ. ಅವರು ಕಷ್ಟಪಟ್ಟು ಅವರೊಂದು ಸ್ಟಾರ್ ಅಂತ ಒಂದು ಪದವನ್ನ ಅವರು ಹೆಗಲ ಮೇಲೆ ಹಾಕೊಂಡಿದ್ರಲ್ಲ, ಅದಕ್ಕೆ ನಾವು ಬೆಲೆ ಕೊಡ್ತೀವಿ. ಅದಕ್ಕೆ ಅವ್ರು
ಬಂದ ಹೇಳಿ ಹೇಳಿ ಸರ್, ಈಗ ಮೂವಿಗೆ ಬಂದಿದ್ರಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಇದಕ್ಕೆ.
ಅಲ್ಲೂ ನೋಡಿ, ಮಲ್ಲು ಬಂದಿದೆ, ಅಲ್ಲೂ ಹೊಡೆದೇ ಹೊಡಿತಾರೆ.
ಪುಷ್ಪ ಗಿಷ್ಪ ಇಲ್ಲ, ಅಲ್ಲೂ ಮೇಲೆ ಹೊಡೆಯೋಕೆ ವೀರ್ ಮಲ್ಲು ಬಂದಿದ್ದಾರೆ ಅಂತ. ಹೇಳಿ ಸರ್, ನಿಮ್ಮ ಅಭಿಪ್ರಾಯ ಏನು?
ಏನಿವತ್ತು ಇಡೀ ಶಿಡ್ಲಘಟ್ಟದಲ್ಲಿ, ನಮ್ಮ ಇಡೀ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಪವರ್ ಸ್ಟಾರ್ ಅನ್ನೋದು ಆಂಧ್ರದಲ್ಲ, ಶಿಡ್ಲಘಟ್ಟದಲ್ಲಿ ಈ ಪವರ್ ಇದೆ ಅನ್ನೋದಕ್ಕೆ ನಿದರ್ಶನ ಈ ಶಿಡ್ಲಘಟ್ಟ ವೆಂಕಟೇಶ್ವರ ಥಿಯೇಟರ್.
ಅದೇ ಇದು ಇದು ಕ್ರೇಜಿ ಕ್ರೇಜಿ ಇದು. ಜೈ ಪವರ್ ಸ್ಟಾರ್.
వాడేమన్నా ఉల్టా తిప్పినాడంటే కిందకి లేదా నువ్వు కూడా.
Power star Pawan Kalyan.
ಒಳ್ಳೆ
ఎవడు ఎవడు ఎమ్మెల్యే ఓన్లీ పవర్ స్టార్ అంతే. వాళ్ళమ్మ ఓన్లీ పవర్ స్టార్ అంతే. ఇంకెవడు లే భూమి పైన దేవుడు. ఓన్లీ పవన్ కళ్యాణ్ దేవుడు.
అయిపోలేదప్పా.
No, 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 no.